ಕಾಂಗ್ರೆಸ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತದಲ್ಲಿ ಸಿಲುಕಿ ವಿಲವಿಲ ಒದ್ದಾಡುತ್ತಿದೆ. ಸಿದ್ದರಾಮಯ್ಯನವರು ತಾನೊಬ್ಬ ಸಮಾಜವಾದಿ, ಭ್ರಷ್ಟಾಚಾರ ಸಹಿಸಲ್ಲ ಎಂದು ಹೇಳುತ್ತಿದ್ದು, ಈಗ ಅವರು ತಾನು ಸಾಚಾ ಎಂದು ಸಾಬೀತುಪಡಿಸಿಕೊಳ್ಳಲು ಮುಡಾ ಹಾಗೂ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದಂತೆ ಮೊದಲು ರಾಜೀನಾಮೆ ನೀಡಬೇಕು, ತನಿಖೆಗೆ ಸಹಕರಿಸಬೇಕು ಎಂದು ಚಿತ್ರದುರ್ಗದ ಸಂಸದ ಗೋವಿಂದ ಕಾರಜೋಳ ಒತ್ತಾಯಿಸಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ರಾಮಕೃಷ್ಣ ಹೆಗಡೆ, ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಕೇವಲ ಆರೋಪಗಳು ಕೇಳಿಬಂದ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸಜ್ಜನ ರಾಜಕಾರಣಿಗಳೆಂದು ತೋರಿಸಿಕೊಂಡಿದ್ದರು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಸ್ಸಿ, ಎಸ್ಟಿ ಹಣ ದುರುಪಯೋಗ ಅಷ್ಟೇ ಅಲ್ಲ, ಭ್ರಷ್ಟಾಚಾರದ ಜೊತೆಗೆ ಬ್ಯಾಂಕಿನಿಂದ ರಾಬರಿ ಕೂಡ ಮಾಡಲಾಗಿದೆ ಎಂದು ಆರೋಪಿಸಿದರು. ಬೇನಾಮಿ ಖಾತೆಗಳಿಗೆ ಹಣ ಬಿಡುಗಡೆಯಾಗಿದೆ. ಇನ್ನು ಮುಡಾದಲ್ಲಿ ಮೂರು ಪಾಯಿಂಟ್ ಒಂದು ಆರು ಗುಂಟೆ ಜಮೀನನ್ನು ಡಿನೋಟಿಫೈ ಮಾಡಿ ಸಿದ್ದರಾಮಯ್ಯ ಅವರ ಪತ್ನಿಗೆ ದಾನ ಮಾಡಿದ್ದಾರೆ.
ಈಗ ಜೀವ ಭಯ ಯಾರಿಂದ ಇದೆ? ಸರ್ಕಾರದಿಂದ ಇದೆ, ಸರ್ಕಾರ ನಡೆಸ್ತಕ್ಕಂಥವ್ರಿಂದ ಇದೆ. ಅದಕ್ಕಾಗಿ ಅವರು ರಾಜೀನಾಮೆ ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಗೆ ಅವಕಾಶ.
ಇದನ್ನು ಸಿಬಿಐ ತನಿಖೆಗೆ ನೀಡಬೇಕು ಎಂದು ಆಗ್ರಹಿಸುವ ಮೂಲಕ ಹಾಗೂ ಸರ್ಕಾರದ ಈ ಒಂದು ಭ್ರಷ್ಟಾಚಾರಗಳನ್ನು ಸದನದ ಒಳಗೆ ಮತ್ತು ಹೊರಗೆ ಎರಡೂ ಕಡೆಯಲ್ಲೂ ಕೂಡ ತೀವ್ರ ಹೋರಾಟವನ್ನು ಮಾಡಲಾಗುತ್ತದೆ ಎಂದು ಅವರು ಹೇಳಿದರು.
ನೀವು ತಪ್ಪೇ ಮಾಡಿಲ್ಲ ಅಂದರೆ, ಅಲ್ಲೇನೋ ಅವ್ಯವಹಾರ ನಡೆದಿಲ್ಲ ಅಂದ್ರೆ, ಮೈಸೂರಿನ ಮೂಡಾ ಪ್ರಕರಣ ಮಂತ್ರಿ ಭೈರತಿ ಸುರೇಶ್ರವರು ಓಡಿ ಹೋಗಿ ಎಲ್ಲ ಅಧಿಕಾರಿಗಳನ್ನ ಯಾಕೆ ಟ್ರಾನ್ಸ್ಫರ್ ಮಾಡಿದ್ರು? ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಾಕೆ ಟ್ರಾನ್ಸ್ಫರ್ ಮಾಡಿದ್ರಿ? ಅಲ್ಲಿ ಹೋಗಿ ನೋಡಿ, ಹಾಗಾದ್ರೆ ನಿಮ್ಗೆ ತಪ್ಪಾಗಿದೆ ಅಂತ ಸಾಬೀತಾದ್ಮೇಲೆ ಹೊಡೆದ್ರಲ್ಲ, ನೀವೇ ಸರ್ಟಿಫಿಕೇಟ್ ಕೊಟ್ಟಂಗಾಯ್ತು ತಪ್ಪಾಗಿದೆ ಅಂತೇಳಿ. ಅದಕ್ಕೆ ಮತ್ತು ಎಲ್ಲ ಕಡತಗಳನ್ನ ಬೆಂಗಳೂರಿಗೆ ತೊಗೊಂಡು ಬಂದಿದ್ದಾರೆ. ಕಾಗದ ಪತ್ರಗಳನ್ನು ಮ್ಯಾನಿಪುಲೇಟ್ ಮಾಡುವಂಥ ಸಾಧ್ಯತೆ ಇದೆ, ನಾಶಗೊಳಿಸ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೆ ಕೂಡಲೇ ಸರ್ಕಾರ, ಮುಖ್ಯಮಂತ್ರಿಗಳು ರಾಜೀನಾಮೆ ಸಲ್ಲಿಸಿ ಅವರೊಬ್ಬರು ಮೌಲ್ಯಾಧಾರಿತ ರಾಜಕಾರಣಿ ಅಂತ ಸಾಬೀತು ಮಾಡಬೇಕು ಅಂತ ಒತ್ತಾಯ.